ಮೊದಲನೇದಾಗಿ ಇನ್ಸಿಡೆಂಟ್ ನಡೆದ ತಕ್ಷಣ ಮುಖ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವೊಂದು ಇಮೇಲ್ ಹಾಕಿದ್ವಿ, ಶಾಲಿನಿ ರಜನೀಶ್ ಮೇಡಮ್ಗೆ. ಅವರು ಇಮಿಡಿಯೇಟ್ಲಾಗಿ ಸಿ ಎಸ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ತನಿಖೆ ನಡೆಸಬೇಕು ಅಂತೇಳಿ ಇದು ಮಾಡಿ ಸೂಚನೆ ಕೊಟ್ಟಿದ್ದರು. ಆಮೇಲೆ ಸ್ವಯಂ ಪ್ರೇರಿತವಾಗಿ ಮಾಧ್ಯಮದ ವರದಿಗಳನ್ನು ನೋಡಿಕೊಂಡು ಮಾನವ ಹಕ್ಕು ಆಯೋಗ ನೋಟಿಸ್ ಮಾಡಿತ್ತು ಜಿಲ್ಲಾಧಿಕಾರಿಗಳಿಗೆ. ಆಮೇಲೆ ಇವರು ಏನು ಮಾಡಿದರು ಅಂದರೆ, ಇದನ್ನು ಸಿ ಎಸ್ನವರು ಕಾರ್ಯವಾಹಕ ಇಂಜಿನಿಯರ್ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಿಲ್ಲಾ ಪಂಚಾಯತಿಗೆ ಕಳಿಸ್ಕೊಟ್ರು. ಅವರು ಕಚೇರಿಯಲ್ಲೇ ಕೂತ್ಕೊಂಡು ಖಾಲಿ ಮಾಧ್ಯಮಗಳ ವರದಿಗಳನ್ನು ನೋಡಿಕೊಂಡು ಅಲ್ಲಿ ಏನಾಗಲಿಲ್ಲ, ಅದು ಪ್ರಾಕೃತಿಕ ಇದರಲ್ಲಿ ಮಳೆಯಿಂದ ಹಾನಿಯಿಂದಾಗಿ ಇದಾಗಿದ್ದು ಅಂತೇಳಿ ಅದನ್ನು ನೋಡುವಾಗ ನಮಗೆ ಶಾಕ್ ಆಯಿತು. ಅದನ್ನೇ ತಗೊಂಡು ಕಟ್ ಪೇಸ್ಟ್ ಮಾಡಿಕೊಂಡು ಸಿ ಎಸ್ನವರು ಇವರಿಗೆ ಜಿ ಕರ್ನಾಟಕ ಇವರಿಗೆ ಗ್ರಾಮಾಭಿವೃದ್ಧಿ ಇವರಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸಿದ್ರು, ಸರ್ಕಾರಕ್ಕೆ ಕಳಿಸಿದ್ರು. ಅದರ ಒಂದು ಕಾಪಿ ನಮಗೆ ಸಿಕ್ಕುವಾಗ ನಮಗೆ ಶಾಕ್ ಆಯಿತು, ಇದು ಹೇಗೆ ಆಯಿತು, ಮಾನವ ನಿರ್ಮಿತ ಅಲ್ಲ ಇಲ್ಲಿ. ಆಮೇಲೆ ಅದಕ್ಕೆ ತನಿಖೆ ಆಗಬೇಕು ಅಂತೇಳಿ ಜೆ ಸಿ ಬಿ ಹಾಕಿದ ಎಲ್ಲ ಕುರುಹುಗಳಿದೆ, ನೀವು ನೋಡಿದರೆ ಎಲ್ಲ ಮಾಧ್ಯಮದಲ್ಲಿ ಬಿತ್ತರಿಸಿದೆ. ಅದರ ಬಗ್ಗೆ ಉನ್ನತ ತನಿಖೆ ಆಗಬೇಕು, I E S ಅಂತೇಳಿ ಮಟ್ಟದ ದರ್ಜೆಯ ಅಧಿಕಾರಿಗಳಿಂದ ತನಿಖೆ ನಡೆಸಬೇಕು ಅಂತ ಮತ್ತೊಂದು ಮನವಿ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಸರ್ಕಾರ ಏನು ಮಾಡ್ತಂದರೆ ಚೀಫ್ ಇಂಜಿನಿಯರ್, ಮುಖ್ಯ ಕಾರ್ಯ ಇಂಜಿನಿಯರ್ ನಮ್ಮ ಬೆಂಗಳೂರು ಅವರಿಗೆ ಕಳಿಸ್ಕೊಟ್ರು. ಅದರ ವಿಷಯ ಏನಾಗಿದೆ ಅಂತ ಇಲ್ಲಿ ತನಕ ಗೊತ್ತಿಲ್ಲ. ಇಲ್ಲಿ ಪುನಃ ಬಂದು ಇವರು ತನಿಖೆ ನಡೆಸುವಾಗ ನೀರಾವರಿ ಇಲಾಖೆಯ ಇವರನ್ನು ತನಿಖೆಗೆ ನೇಮಿಸಿದ್ದಾರೆ. ಅವರು ಹೇಳಿದರು, ಪಕ್ಕಾ ಇದು ಪ್ರಾಕೃತಿಕ ಇದು ವಿಕೋಪದಿಂದ ಅಲ್ಲ, ಇದು ಮಾನವ ಇದು ಜೆ ಸಿ ಬಿ ಹಾಕಿದ್ರಿಂದ, ಗುಡ್ಡಗಳ ಮೇಲೆ ಜೆ ಸಿ ಬಿ ಹಾಕಿದ್ರಿಂದ ಅದು ಇದಾಗಿದೆ, ಗುಡ್ಡ ಜರಿದು ಅಶ್ವಿನಿ ಅವರ ಮನೆಯ ಮೇಲೆ ಬಿತ್ತು, ಹೀಗೆ ಅವಘಡ ಸಂಭವಿಸಿದೆ ಅಂತೇಳಿ ಓರಲಾಗಿ ಹೇಳಿದರು. ಅಲ್ಲಿ ದಾಖಲೆಗಳಲ್ಲೂ ಇದೆ. ಅಲ್ಲಿ ಅದು ನಮಗೆ ಇಲ್ಲಿ ತನಕ ಸಿಗಲಿಲ್ಲ, ಇದು ಮಾಹಿತಿ ಹಕ್ಕಿನಲ್ಲಿ ಹಾಕಿದ್ವಿ, ಅದು ಸಿಗ್ಬೋದು. ಇನ್ನೊಂದರೆ ಇದ್ರ ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗಿ ಯಾಕೆ ಯಾರೆಲ್ಲ ಇದು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತೊಂದು ಅಂದರೆ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿ ಆಫೀಸ್ ಮೇಲೆ ಇಲ್ಲಿ ಎ ಡಿ ಸಿ ಇರ್ತಾ ಇದ್ದಾರೆ, ಅವರೊಂದು ಹಿಂಬರ ಒಂದು ಕೊಡ್ತಾರೆ. ಅಶ್ವಿನಿ ಅವರು ಇದೆಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು, ಹೆಚ್ಚಿನ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಕೊಡಬೇಕು ಅಂತೇಳಿ. ನಾವು ಇಲ್ಲಿ ತನಕ ಇರ್ತೀವಿ, ಯಾವಾಗ ತನಕ ಇರ್ತೀವಿ ಅಂತ ಗೊತ್ತಿಲ್ಲ. ಅಶ್ವಿನಿ ಅವರು ಹೇಗೆ ತೆಗೆದುಕೊಳ್ಳಿ ಆಗತ್ತೆ? ನಾವು ಎಷ್ಟು ಇದರ ಹಿಂದೆ ಆರು ತಿಂಗಳಿಂದ ಹಿಂದೆ ಬಿದ್ದು ಬಿದ್ದು ಅದ್ರ ಕೆಲಸ ಮಾಡಿಕೊಂಡು ಮಾಹಿತಿ ಹಕ್ಕಿನಲ್ಲಿ ನಮಗೂ ಸಾಕಾಗುತ್ತೆ. ಅದಕ್ಕೋಸ್ಕರ ನಾವೇನು ಹೇಳೋದು, ಸರ್ಕಾರ ಖುದ್ದಾಗಿ ನಿಂತು ಇಂಥ ಅವಘಡಗಳು ಸಂಭವಿಸಿದಂತೆ ಖುದ್ದಾಗಿ ಎದುರು ನಿಂತು ಯಾರಾದರೂ ನೋಡಲ್ ಆಫೀಸರನ್ನು ನೇಮಿಸಿ ಅವಳಿಗೊಂದು ನ್ಯಾಯ ಕೊಡಿಸಬೇಕು. ಇಲ್ಲದಿದ್ದರೆ ಮುಂದಿನ ಏನು ಮಾಡಬೇಕು, ಹೈಕೋರ್ಟು ಏನಾದ್ರು ಪಿಟಿಷನ್ ಇದು ಮಾಡೋ ಬಗ್ಗೆ ಆಲೋಚನೆ ಮಾಡ್ತೀವಿ.